ಹೂಣ ಒಂದು ಸ್ವಲ್ಪ ಸುಮಾರಾಗಿ ಈ ಸರಿ ಮಾಡ್ಬಿಡೋಣ ಲವ್, ಬರೀ ರಕ್ತ ಪಕ್ತ ಮಚ್ಚೋದ್ಕೊಂಡು ಎಷ್ಟು ದಿನ ಓಡಾಡ್ಲಿ ಅಂತ ಕೇಳ್ಕೊಂಡೆ. ಒಂಚೂರು ಹಾಕೋರಣ.
ಆ ಥರದ ರೋಲ್ ಎಷ್ಟು ಬೇಜಾರಾಗಿತ್ತು?
ಬೇಜಾರೇನು ಇಲ್ಲ ಅಣ್ಣ. ಅಯ್ಯೋ ಅಯ್ಯೋ, ಬೆಳಗ್ಗೆ ಜೀವನ ಮಾಡೋದು ಬೇಡ ನಾನು. ಇಲ್ಲ ಅಂದ್ರೆ ಒಂದೇ ಮೊನಾಟನಸ್ ಆಗಿ ಮಾಡ್ತಾ ಇದ್ದೀನಲ್ಲ, ಒಂಚೂರು ಮಚ್ಚ ಕೆಳಗಿಟ್ಟು ಒಂಚೂರು ರೋಜ್ ಗೀಜ್ ಇಟ್ಕೊಂಡು ಓಡಾಡೋಣ ಅಂತ.
ಇಲ್ಲ, ತುಂಬಾ ಶಾರ್ಟ್ ಹೇರ್ ಕಟ್ ಎಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತೀರ.
ಹೂಣ ಅಂದ್ರೆ ಹಂಗೆ ಅಂತಾರೆ ಅಣ್ಣ, ತುಂಬಾ ಚೆನ್ನಾಗಿ ಕಾಣಿದ್ರೆ ಪಾತ್ರಗಳು ಸಿಗಲ್ಲ ಅಣ್ಣ. ನಾನು ಈಗ ವಿಲನ್ ಆಗಿ ಮಾಡ್ತಿರೋದ್ರಿಂದ ಏ ಹುಡುಗ ಸ್ಮಾರ್ಟ್ ಆಗವನೆ ಬೇಡ ಅಂತಂದ್ರೆ ಫ್ರೇಮಲ್ಲಿ ಹೀರೋ ನನಗೆ ಕಷ್ಟ ಆಗುತ್ತಲ್ಲ ಅಣ್ಣ. ರಾವಣ ರಾವಣನ್ ಥರನೇ ಇರ್ಬೇಕು.
ಅಲ್ಲ, ವಾಸು ಸರ್ ಹೇಳಿದ್ರು ಕಟಿಂಗ್ ಮಾಡಿಸಿದ್ರೆ ಪರ್ಮನೆಂಟ್ ಹೀರೋ ಆಗ್ಬಿಡ್ತಿರಲ್ಲ ಅಂತ ಹೇಳ್ತಾರೆ.
ಇಲ್ಲ ಅಣ್ಣ, ನಾನು ಎಲ್ಲ ಥರದ ಪಾತ್ರ ಮಾಡಬೇಕು ಅಣ್ಣ, ಅದೇನೋ ಸ್ಟಿಕ್ ಆಗಕ್ಕೆ ಇಷ್ಟ ಇಲ್ಲ. ಇದರಲ್ಲಿ ಸರ್ ಹೇಳಿದ ಪಾತ್ರ ಚೆನ್ನಾಗಿದೆ, ಒಂಚೂರು ಪ್ರಧಾನವಾಗಿದೆ ಅಂತ ಮಾಡ್ತಿದ್ದೀನಿ.
ಕಾಮಿಡಿ ಆಸ್ಪೆಕ್ಟ್ ಇದೆಯಪ್ಪ ಅದರಲ್ಲಿ.
ಹಾ ಇದೆ ಅಣ್ಣ, ಇದೆ ಅಣ್ಣ. ಒಂದಷ್ಟು ನಂದು ಟೈಮಿಂಗ್ ಚೆನ್ನಾಗಿದೆ ಅಂತ ಸರ್ ಗೊತ್ತು. ಯಾಕಂದ್ರೆ ಅವ್ರದ್ದು ಹಿಂದಿನ ಸಿನಿಮಾದಲ್ಲಿ ನಾನು ಆ ಥರದ್ದೇ ಒಂದು ಮಾಡಿದ್ದೆ ಅಣ್ಣ, ಅದ್ರವ್ರಿಗೆ ಸರ್ಗೆ ಆ ಟೈಮಿಂಗ್ ಸಖತ್ ಇಷ್ಟ ಆಗಿತ್ತು. ಸೊ ಇದನ್ನು ಬಳಸ್ಕೊಳ್ಳೋಣ ಅಂತೇಳಿ ಆ ಥರದ್ದು ಒಂದು ಸ್ವಲ್ಪ ಇದೆ ಅಣ್ಣ. ಯಾಕಣ್ಣ ಇವತ್ತು ಇಷ್ಟೊಂದು ಪ್ರಶ್ನೆಗಳು
ಪ್ಯೂರ್ ಕಮರ್ಷಿಯಲ್ ಪ್ಯೂರ್ ಕಮರ್ಷಿಯಲ್ ಸಿನಿಮಾ.
ನೀನು ಹೀರೋ ಅಲ್ಲಪ್ಪ ಅದಕ್ಕೆ.
ಭಾರ ಜಾಸ್ತಿ.
ಹೀರೋ ಆದ್ರೆ ಏನು ಅಷ್ಟು ಸುಲಭನಪ್ಪ?
ಅದಕ್ಕೆ ಅಣ್ಣ ಎದುರದ
ಇಲ್ಲ, pure commercial cinema, ಏನ್ ಬೋಧನೆ ಗೀದ್ನೆ ಏನಿಲ್ಲ.
hundred percent commercial cinema. ನಾನು ಈ ರೋದನೆ ಬೋಧನೆ ಅವಕ್ಕೆಲ್ಲ ಇಲ್ವೇ ಇಲ್ಲ ಅಣ್ಣ. ಬೇಜಾನ್ ವೇದನೆಗಳು ಅನುಭವಿಸಿದ್ದೀವಿ, ನಮ್ಮಿಂದ ಇನ್ಯಾರಿಗೂ ಹಂಗೆ ಆಗಬಾರ್ದು. ಥಿಯೇಟ್ರಲ್ಲಿ ಕೂತಾಗ ಅಣ್ಣ.
ಸೊ ಇದು ಒಬ್ಬ ಆಡಿಯನ್ಸ್ಗೆ ಏನೆಲ್ಲ ಬೇಕೋ ಎಲ್ಲ ಅಂಶ ಇರುವಂಥ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇರುವಂಥ ಸಿನಿಮಾ. ಇದು ನನ್ನ ಎರಡನೇ ಸಿನಿಮಾ. ಸೊ ಹಫ್ತಾ ಅದು ಕೂಡ ಕಮರ್ಷಿಯಲ್ ಆಗಿತ್ತು, ಅದು ಒಳ್ಳೆ ರಿವ್ಯೂಸ್ ಬಂತು, ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಇದು ನನ್ನ ಎರಡನೇ ಸಿನಿಮಾ. ಸೊ ಈ ಸಿನಿಮಾಗೂ ನಿಮ್ಮ ಎಲ್ಲರ ಸಪೋರ್ಟ್, ಎಲ್ಲರ ಎನ್ಕರೇಜ್ಮೆಂಟ್ ಇರಬೇಕಂತ ಈ ಮುಖೇನ ಎಲ್ಲರಲ್ಲಿ ಕೇಳ್ಕೊಳ್ತೀನಿ. So thank you so much.
ಅಷ್ಟೇ ಆದ್ರೆ ಹೆಂಗೆ ಸರ್?
ಹೇಳಿ ಡೈರೆಕ್ಟ್ ಡೈರೆಕ್ಟರ್ ಹೇಳಿ, ಏನು ಲೈನು, ಏನು ಕತೆ ಇದು, ಯಾವ ಥರ ಸಿನಿಮಾ?
ಚೈಲ್ಡ್ ಟೈಟಲ್ ಯಾಕೆ?
ಓಕೆ, ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದು ಕ್ಯಾರೆಕ್ಟರೈಸೇಷನ್ ಆ ಥರ ಬಿಲ್ಡ್ ಆಗಿದೆ. ಸೊ ಅದಕ್ಕೆ ಆ ಒಂದು ಟೈಟಲ್ ಇಟ್ಟಿದ್ದೀವಿ. ಸೊ ಇನ್ನು ಸಿನಿಮಾ
ಅಲ್ಲ, ಟೈಟಲ್ ಚೈಲ್ಡ್ ಅನ್ನೋದು ಪಾಪ ಅವ್ನು ಚೈಲ್ಡ್ ಅಲ್ಲ ರೀ, ಅವರು ಬಹಳ ಸೀನಿಯರ್ ಆಕ್ಟರ್ ಇವತ್ತಿನ ದಿವಸ ಅವರು.
ನಿಜ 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 ಆಗುತ್ತೆ ಸರ್.
ಮತ್ತೆ ಸಿನಿಮಾಗೆ ಹೆಂಗ್ ಹೊಂದ್ಕೊಳ್ಳುತ್ತೆ ಅದರಿಂದ
ಈಗ ಸರ್ ಸಿನಿಮಾಗೆ ಹೆಂಗೆ ಅಂದ್ಕೊಳ್ಳುತ್ತಂದ್ರೆ ಅದು ಕ್ಯಾರೆಕ್ಟರ್ ನಾವು ಹೆಂಗೆ ಪ್ಲೇ ಮಾಡಿದ್ದೀವಿ ಸಿನಿಮಾ ಒಳಗಡೆ, ಅದು ಆಫ್ಟರ್ the show. So ಅಂದರೆ ಏನು ಸಿನಿಮಾ ಎಕ್ಸಿಕ್ಯೂಟ್ ಮಾಡ್ತೀವಲ್ಲ ಆವಾಗ ಅದು ಜಸ್ಟಿಫಿಕೇಶನ್ ಕೊಡ್ಬೋದು. ಸೊ ಚೈಲ್ಡು ಅವ್ರ ಕ್ಯಾರೆಕ್ಟರ್ಗೆ, ಆದರೆ ರಿಯಲ್ ಕ್ಯಾರೆಕ್ಟರ್ ಅಲ್ಲ, ಸಿನಿಮಾದೊಳಗೆ ಬರುವಂಥ ಕ್ಯಾರೆಕ್ಟರ್ ಏನಿದೆ ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಆ ಟೈಟಲ್ ಇಟ್ಟಿದ್ದೀವಿ.
ಅವ್ರನ್ನೆಲ್ಲರೂ ಚೈಲ್ಡ್ ಅಂತ ಕರಿತಿರ್ತಾರ
ಆಲ್ಮೋಸ್ಟ್ ಹಂಗೆ ಸರ್
ಸಿನಿಮಾದಲ್ಲಿ.
ಅಂದರೆ ರೌಡಿಸಮ್ ಹಿನ್ನೆಲೆ ಇರೋಂಥ ಚಿತ್ರನ?
ಸಿನಿಮಾದಲ್ಲಿ. ಕಮರ್ಷಿಯಲ್ ಸರ್, ಇಂಥದ್ದೇ ಅಂತ ಇಲ್ಲ, ರೌಡಿಸಮ್ ಅಂತಲೇ ಇಲ್ಲ. ಸೊ ಒಂದು ಓವರ್ ಆಲ್ ಸ್ವಲ್ಪ ಚೈಲ್ಡ್ ಆ್ಯಕ್ಟಿವಿಟೀಸ್ ಅದು ಇದು ಏನೆಲ್ಲ ಇರ್ತವೋ ಅವೆಲ್ಲ ಒಂದು ಆ ಥರ ಆಡು ಭಾಷೆಯಲ್ಲಿ ಕರೀತಾ ಇರ್ತಾರೆ. ಸೊ ಹಾಗಾಗಿ ಅದಕ್ಕೆ ರಿಲೇಟೆಡ್ ಆಗುತ್ತೆ. But something different, not only about the child. So ಆ ಥರ ಒಂದು ನೋಟಿಫಿಕೇಶನ್ ಆ ಥರ ಇರುತ್ತೆ ಅವ್ರಿಗೆ. ಸೊ ಅದನ್ನು ಬಿಟ್ಟು ಬೇರೆ ಒಂದು ಡಿಫ್ರೆಂಟಲ್ಲಿ ಪ್ಲೇ ಮಾಡಿದ್ದೀವಿ ಕ್ಯಾರೆಕ್ಟರು. ಸೊ ಆ ಕ್ಯಾರೆಕ್ಟರ್ಗೆ ಈ ಟೈಟಲ್ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಈ ಟೈಟಲ್ ಇಟ್ಟಿದ್ದೀವಿ.
ಅವರ ಹಿಂದಿನ ಪಾತ್ರಗಳಿಗಿಂತ ಇದು ಎಷ್ಟು ಇದಾಗಿರುತ್ತೆ?
ಈ ಸಿನಿಮಾ
Total different sir. So different in the sense.
Negative ಕ್ಯಾರೆಕ್ಟರ್ಗಳನ್ನ ಜಾಸ್ತಿ ಮಾಡ್ಕೊಂಬಂದಾರ
So ನೆಗೆಟಿವ್ ಕಾಮ ಮತ್ತು ಕಾಮಿಡಿ, ಅವ್ರ ಕಾಮಿಡಿ ಟೈಮಿಂಗು ಮತ್ತು ಆ ಪಂಚ್ ಡೈಲಾಗು ಮತ್ತು ಅವರ ಒಂದು ಪ್ಲೇ ಏನು ಬರುತ್ತೆ ಅದು ತುಂಬ ಮಜಾ ಕೊಡುತ್ತೆ ಸ್ಕ್ರೀನ್ ಮೇಲೆ. ಸೊ ಹಾಗಾಗಿ ಅದನ್ನೆಲ್ಲ ಎನ್ಕ್ಯಾಶ್ ಮಾಡಿಕೊಂಡು ಇದರಲ್ಲಿ ನಾವು ಅವ್ರ ಕ್ಯಾರೆಕ್ಟರೈಸೇಷನನ್ನು ಬಿಲ್ಡಪ್ ಮಾಡಿದ್ದೀವಿ.
ಆ, ಇಲ್ಲಿವರೆಗೂ ನನ್ನ ಬ್ಯಾಕಪ್ ಅಂದರೆ ಈಗ ನಮ್ಮಲ್ಲೂ ಬಯಸ್ಕೊಂಡ್ರು ಮೀಡಿಯಾದವ್ರು ನನಗೆ ಕೈ ಬಿಟ್ಟಿಲ್ಲ. ಯಾಕೆಂದರೆ ನಮ್ಮಮ್ಮ ಬೈದಾಗೆಲ್ಲ ನಾನು ಯಾವುದಲ್ಲೂ ಈ ಫೋಟೇಜ್ಗಳು ಅಥವಾ ಲಿಂಕ್ಗಳನ್ನ ಕಳಿಸ್ತಾ ಇರ್ತೀನಿ, ನೋಡಮ್ಮ ಎಲ್ಲ ಹೊಗಳುತ್ತೀಯ, ನೀನು ಮಾತ್ರ ಬೈತೀಯ ಅಂತ. ಸೊ ಇದು ನನಗೆ ಪ್ರಕಾಶ್ ಸರ್ ಜೊತೆ ನಾನು ನಮ್ಮ ಸುಧೀರ್ಗೆ ಫಸ್ಟ್ ಕಂಗ್ರಾಟ್ಸ್, ಮೂರನೇ ಸಿನಿಮಾ ಹೀರೋ ಆಗಿ. ಅವರು ಯಾವ ಮಾತು ಮಾತು ಯಾವುದು ಪಂಚು ಒಂದು ಗೊತ್ತಾಗಲ್ಲ. ಅವ್ರ ಜೊತೆ ಟೆನ್ ಅವರ್ಸ್ ಇದ್ದರೆ ಟೆನ್ ಅವರ್ಸು ಪಂಚೆ. ಸೊ ಅವ್ರ ಜೊತೆ ನಾನು ಕತ್ತಿ ಅನ್ನೋ ಸಿನಿಮಾದಲ್ಲಿ ಮಾಡಿದ್ದೆ. ಅವಾಗ ಪ್ರಕಾಶ್ ಸರ್ ಭೇಟಿಯಾಗಿದ್ದು. ಬಟ್ ಏನಂದರೆ ಪ್ರಕಾಶ್ ಸರು ನಮ್ಮೂರು ಎಲ್ಲ ಪಕ್ಕ ಪಕ್ಕನೇ, ಅವರು ನಮ್ಮ ವಾಸದವರೇ. ಸೊ ನಮ್ಮ ಮೊಸಳೆ ಹೊಸಳ್ಳಿಯಿಂದ ಒಂದು ಐದು ಮೈಲಿ ಅವ್ರ ಊರು. ಸೊ ಅಲ್ಲೊಂದು ಬಾಂಡಿಂಗ್ ಆಯಿತು. ಅದಾದಮೇಲೆ ಈ ಸಿನಿಮಾಗೆ ಅವ್ರು ಕರೆದ್ರು. ಬಟ್ ಇಲ್ಲಿ ನಾನು ಪೊಲೀಸ್ ಅಲ್ಲ, ಪೊಲಿಟಿಷಿಯನ್ನು,
ಎಲ್ಲ ಪಿ ಪಿನೇ.
ಎರಡು ಪಿ ಪಿನೇ. ಸೊ ಫೋನ್ ಮಾಡಿದಾಗ ಇಲ್ಲ ಅನ್ನೋ ನಾನು ಯಾವುದೂ ಇಲ್ಲ, ಸೇಮ್ ನಾನು ಸುದೀಪ್ ಸರ್ ಥರನೇ, ಯಾವುದೂ ಇಲ್ಲ ಅನ್ನಲ್ಲ. ಅವರು ಯೂನಿಫಾರ್ಮ್ ಹಾಕಿ ಅವ್ರು ಬೇಜಾರಾಗ್ಬೇಕು ಅಷ್ಟೇ ಹಾಕ್ಸಿ. ನಾನಂತೂ ಬಿಟ್ಬಿಟ್ಟಿದ್ದೀನಿ ಅದನ್ನು. ಯಾಕೆಂದರೆ ಅವಿನಾಶ್ ಸರ್ ನನಗೆ ಭೈರತಿ ರಣಗಲ್ಲಲ್ಲಿ ಹೇಳ್ಕೊಟ್ರು. ಹೀಗೆ ಕೇಳಿದೆ, ಸರ್ ತುಂಬ ಪೊಲೀಸರು ಬರುತ್ತೆ ಏನು ಮಾಡಲಿ ಅಂತ. ಮಾಡ್ತಾ ಇರೋ ಅಂದರು. ಅಲ್ಲ ಸರ್ ಬೇರೆ ಥರ ಬೇಜಾರಾಗಿ ಅವರೇ ಚೇಂಜ್ ಮಾಡಿಸ್ತಾರೆ, ತಲೆ ಕೆಡಿಸ್ಕೊಬೇಡ ನೀನು ಮಾಡ್ತಾ ಇರು ನೀನು ಅಂತ. ಸೊ ನಾನು ಅದನ್ನು ತುಂಬ ವೇದವಾಕ್ಯ ಥರ ಫಾಲೋ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಯಾವ ಪಾತ್ರ ಏನು ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನನಗೂ ಶೂಟಿಂಗ್ ಇತ್ತು, ಮಾರ್ಕಲ್ಲಿದ್ದಾಗ ತೂತುಕುಡಿಲಿ ಫೋನ್ ಮಾಡಿದರು. ಸೊ ಇವತ್ತು ಬಂದಿದ್ದೀನಿ. ನೆಕ್ಸ್ಟ್ ಪಾತ್ರ ಏನು ಡೀಟೇಲಾಗಿ ತಿಳ್ಕೊತೀನಿ ಸರ್ ಹತ್ರ. ಬಟ್ ಸರ್ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ, ಖುಷಿ ಇದೆ, ಏನೋ ಒಂದಾಗುತ್ತೆ. ಅದಕ್ಕಿಂತ ನಮ್ಮ ಪಂಚ್ ಪಂಚ್ ಸ್ಟಾರ್ ಇದ್ದಾರೆ, ಸೊ ಹಂಗಾಗಿ ಟೆನ್ಷನ್ ಇಲ್ಲ.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡಿ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತ ಪ್ರಾರ್ಥಿಸುತ್ತೇನೆ. ನಮ್ಮ ಪ್ರಕಾಶ್ ಅವರು ನಮ್ಮ ಹಳೆ friend. So thanks for inviting me. So thanks for being the part of the movie. Sudhir ji, congratulations ಮತ್ತು ಆಲ್ the very best. ನಿಮ್ಮ ಪಂಚ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ಇವತ್ತೇ ಕೇಳ್ತಾ ಇರೋದು, ಬಟ್ ಹಳೆ ಮೂವೀಸ್ ನೋಡಿದ್ದೀನಿ. Movie all the very best. ಎಲ್ಲ ಎಂಟೈರ್ ಕ್ಯಾಸ್ಟ್ ಟೀಮ್ಗೆ ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ ಮತ್ತು ಎಲ್ಲ ಮೀಡಿಯಾ ಮಿತ್ರರು ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ. Thank you, thank you very much.